Okay, ಇವಾಗ ಜರ್ನಿ ಎಲ್ಲ ಆಯಿತು, ಒಂದು ಬಿಗ್ ಬಾಸ್ ಪಟ್ಟ ಅವರಿಗಿದೆ.
ಓಕೆ,
ಕಾರ್ತಿಕ್ ಮಹೇಶ್ ಅಂತಿದ್ದೀವಿ, ಬಿಗ್ ಬಾಸ್ ಕಾರ್ತಿಕ್ ಮಹೇಶ್ ಅವರಾಗಿದ್ದಾರೆ ವಿನ್.
ಹಾಂ,
ಎಲ್ಲ ಇವಾಗ ಸಪೋರ್ಟ್, ಜನರ ಸಪೋರ್ಟ್ ಎಲ್ಲ ಹೇಗಿದೆ ಮೇಡಮ್?
ತುಂಬ ಚೆನ್ನಾಗಿದೆ. ಅವರಿಂದನೇ ತಾನೇ ಅವನು ಇಲ್ಲಿ ತನಕ ಬರೋದಕ್ಕೆ ಕಾರಣ. ಮೊದಲನೇ ದಿನದಿಂದನೂ ಓಟ್ ಹಾಕಿ ಅವನ ಪ್ರತಿ ದಿನನೂ ಪ್ರತಿ ವಾರನೂ ನಾಮಿನೇಟ್ ಆಗ್ತಾನೆ. ಅದರಿಂದ ಪ್ರತಿ ವಾರನೂ ನಾಮಿನೇಟ್ ಆದಾಗ ಅವನು ಮತ್ತೆ ಮತ್ತೆ ಸೇವ್ ಆಗಿ ಬರ್ತಾನೆ. ಅದನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಗಲ್ವಾ? ತುಂಬ ಖುಷಿ ಆಗುತ್ತೆ.
ಓಕೆ, ಬಿಗ್ ಬಾಸ್ ಮನೇಲಿ ಒಂದು ಅಳ್ತಾ ಇದ್ರು, ಒಂದ್ಸಲ ಸಿಚುವೇಶನ್ ಅಳ್ತಾ ಇದ್ರು, ನಗ್ತಾ ಇದ್ರು, ಪ್ರತಿಯೊಂದು ಮಾಡಿದ್ದಾರೆ. ಅವ್ರು ಅತ್ತಾಗ ನಿಮ್ಗೆ ಏನಾದ್ರು ಅಲ್ಲಿ
ನಾನು ಅತ್ತಿದ್ದೀನಿ. ಅಂದರೆ ನನ್ನ ಮಗ ಅಳೋದನ್ನ ನೋಡಿದ್ರೆ ಯಾವ ತಾಯಿ ಅಳದೆ ಇರ್ತಾರಲ್ವಾ? ಇದ್ದು ಎಂಥವ್ರಿಗೂ ಹಂಗನ್ಸುತ್ತೆ. ಬೇರೆಯವರೇ ಅಳ್ಬೇಕಾದ್ರೆ ನಾನು ಅಳಲ್ವಾ? ನಾನು ತಾಯಿಯಾಗಿ ನೋವಾಗುತ್ತೆ, ಕಣ್ಣೀರು ಬರುತ್ತೆ. ಬಟ್ ಅದೆಲ್ಲ ಅವನು ಅದನ್ನು ದಾಟಿ ಹೋಗ್ತಾನಲ್ಲ, ಏನೇ ಆದರೂ ಒಂದು ಒಳ್ಳೆ ರೀತಿಲಿ ತಗೊಳ್ತಾನೆ ಅವನು, ಕುಗ್ಗಲ್ಲ ಅವನು.
ಎಲ್ಲ ಅವನು ಕುಗ್ಸೋಕ್ ಪ್ರಯತ್ನ ಪಟ್ಟರು ಕೂಡ ಇವತ್ತು ಎದ್ ನಿಂತಿದ್ದಾರೆ. ಅವರು ಕುಗ್ಸಿರೋದ್ರಿಂದನೇ ಇವತ್ತು ಅವರು ವಿನ್ ಆಗಿದ್ದಾರೆ ಅಂತ ಅನ್ಸುತ್ತೆ ನಿಮ್ಗೆ?
ಹೌದು, ಹಾಂ ಹೌದು. ಅವನು ಯಾವುದು ಬಿಟ್ಕೊಡಲ್ಲ. ಅವನೇನು ಆಡ್ಬೇಕಲ್ಲ ಬಿಗ್ ಬಾಸ್ಗೆ ಏನು ಬೇಕು ಅದನ್ನೆಲ್ಲ ಅವನು ಕೊಟ್ಟಿದ್ದಾನೆ. ಅದಕ್ಕೆ ಅದನ್ನ ಜನಗಳು ನೋಡಿದ್ದಾರೆ, ಮೆಚ್ಚುಗೆ ಪಡಿಸಿದ್ದಾರೆ, ಅವ್ರ ಮನಸ್ಸಲ್ಲಿ ಅವನಿಗೆ ಜಾಗ ಕೊಟ್ಟಿದ್ದಾರೆ. ಅದು ಅವರ ಪ್ರೀತಿ.
ಅದೇ ನೀವು ಜನರ ಬಗ್ಗೆ ಮಾತಾಡ್ತಿದ್ರಿ, ನಾನು ಹೇಳ್ದೆ ಇವಾಗ ಹೊರಗಡೆ ಬರ್ತಾ ನೋಡಿದೆ, ಇನ್ನು ತುಂಬಾ ಜನ ಅವರು ಫೋಟೋ ತಗೊಳಕ್ಕೋಸ್ಕರ ಇನ್ನು ಕ್ಯೂ ನಿಂತಿದ್ದಾರೆ.
ಹೌದು, ಕಾಯ್ತಾ ಇದ್ದಾರೆ.
ಓಕೆ, ಅವರು ಬಿಗ್ ಬಾಸ್ ಮನೇಲಿ ಇದ್ದಾಗ ನಿಮ್ಮನ್ನ ಕಾರ್ತಿಕ್ ತಾಯಿ ಇವರು ಅಂತ ಗುರುತಿಸ್ತಿದ್ರ ಹೇಗೆ ಅಂತ?
ಹಾಂ, ಇಲ್ಲ, ನಾನು ಇಲ್ಲಿ ಇರಲಿಲ್ಲ. ಗುರ್ತಿಸ್ತಾರೆ ಈಗ್ಲೂ. ಅವಾಗಿದ್ದ ಗುರ್ತಿಸ್ತಿದ್ರೇನೋ ನಾನು ಎಲ್ಲೋರ್ಗೆ ಹೋಗ್ಬೇಕಾದ್ರೆ. ಬಟ್ ನಾನು ಇಲ್ಲಿರಲಿಲ್ಲ, ನಾನು ಅಮ್ಮನ ಮನೇಲಿ ಇದ್ನಲ್ಲ, ಹಾಗಾಗಿ ಗುರ್ತಿಸ್ತಿದ್ರು. ಅಲ್ಲೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಗುರ್ತಿಸ್ತಾ ಇದ್ರು. ಮುಂಚೆನೂ ಸೀರಿಯಲಲ್ಲಿ ಮಾಡ್ತೀನಿ, ಕೆಲವ್ರಿಗಷ್ಟೇ ರೀಚ್ ಆಗಿದ್ದ ಅವನು ಸೀರಿಯಲಲ್ಲಿ ಮಾಡ್ತಾ ಇರ್ಬೇಕಾದ್ರೆ. ಈಗ ತುಂಬ ಜನ, ತುಂಬ ಕೋಟಿ ಕೋಟಿ ಜನಗಳು ನೋಡಬೇಕು, ಅಷ್ಟು ಜನ ತನಕ ರೀಚ್ ಆಗಿದ್ದಾನೆ. ಅದು ಆ ಜನಗಳು ಕೊಟ್ಟಿರೋ ಪ್ರೀತಿ, ಅವನ ಅಭಿಮಾನಿಗಳು ಕೊಟ್ಟಿರೋ ಪ್ರೀತಿ, ದೇವರು ಕೊಟ್ಟ ವರ ಅಂತ ನಾನು ಅನ್ಕೋತೀನಿ.
ಇವಾಗ ಬರ್ತಾ ನಿಮ್ ಜೊತೆನೂ ಫೋಟೋ ತೆಗ್ಸೋಕ ಕಾಯ್ತಾ ಇದ್ದಾರೆ ಜನರಿಗೋಸ್ಕರ.
ನನ್ನ ಅದೃಷ್ಟ, ನಾನು ಅಂಥ ಮಗನಿಗೆ ಜನ್ಮ ಕೊಟ್ಟಿರೋದಕ್ಕೆ ಅದು ನನ್ನ ಭಾಗ್ಯ, ನನ್ನ ಪುಣ್ಯ ಅಂತ ಹೇಳ್ತೀನಿ. ನಾನು ಅವನ ತಾಯಿಯಾಗಿ ಇದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೆ ನನಗೆ ಹೆಮ್ಮೆ ಇದೆ.
ಅಂದ್ರೆ ನೀವು ಹಳ್ಳಿಲಿ ಇರೋರು, ಅಂದ್ರೆ ನಿಮ್ಗೆಲ್ಲ ಇದೊಂಥರ ಹೊಸ್ತನ, ಗೊತ್ತಿಲ್ಲ ಈ ತರ ಇರುತ್ತೆ ಹೀಗೆ ಅಂತ. ಇದು ಫಸ್ಟ್ ಟೈಮ್ ಈ ತರದ್ದೆಲ್ಲ ನೋಡ್ತಿರೋ, ಎಲ್ರು ನಿಮ್ ಜೊತೆ ಬಂದು ಫೋಟೋ ತಕೊಳ್ಳೋದು ಆ ಥರದ್ದೆಲ್ಲ ಆದಾಗ ಹೇಗೆ ರಿಸೀವ್ ಮಾಡ್ಕೋತೀರ ಅದ್ನ?
ಇಲ್ಲ, ನಾನು ಸೀರಿಯಲಲ್ಲಿ ಮಾಡಬೇಕಾದ್ರೂ ನಾನು ಹಳ್ಳೀಲಿ ಇದ್ದಿದ್ದು, ಬಟ್ ನಾನು ಹುಟ್ಟಿರೋದು ಹಳ್ಳೀಲಿ, ನನ್ನ ತವ್ರ ಮನೆ ಹಳ್ಳಿ, ಬಟ್ ನಾನು ಮೈಸೂರಲ್ಲೇ, ನಮ್ದು ಮೈಸೂರೇನೆ ಗೊತ್ತಲ್ಲ ನಿಮಗೆ, ಮೈಸೂರಿಂದ ಮತ್ತೆ ಈಗ 6 ತಿಂಗಳಾಯ್ತು ಇಲ್ಲಿಗೆ ಬಂದು ನಾವು. ನಂಗೆ ಅದೆಲ್ಲ ತುಂಬ ಖುಷಿ ಆಗುತ್ತೆ, ತುಂಬ ತುಂಬ ಖುಷಿ.
ಹೌದು.
ಈ ಜನಗಳನ್ನ ನೋಡ್ತಾ ಇದ್ರೆ ನನಗೆ ಇನ್ನೂ ಖುಷಿ ಆಗ್ತಾ ಇದೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.